ಅಧ್ಯಾಯ ಹನ್ನೆರಡು. ಏಟು. ಕಣ್ತೆರೆದಾಗ ನಾನು ಬಂಧಿಸಲ್ಪಟ್ಟ ಕೋಣೆಯಲ್ಲಿಯೇ ಬೆಂಚಿನ ಮೇಲೆ ಮಲಗಿ ನಿದ್ರೆ ಮಾಡಿದ್ದೇನೆನ್ನುವ ಸ್ಪಷ್ಟ ಅರಿವು. ರಾತ್ರಿ ಸುಮಾರು ನಾಲ್ಕು ಗಂಟೆಯ ಹೊತ್ತಿಗೆ ನಾನಿಲ್ಲಿ ಬಂಧಿಸಲ್ಪಟ್ಟಿದ್ದೆ. ಆದರೆ ಯಾರೂ ಈ ತನಕ ನನ್ನ ಗೊಡವೆಗೆ ಬಾರದಿರುವುದು ಆಶ್ಚರ್ಯವೆನಿಸಿತು. ಬಹುಶಃ ಈಗ ಹಗಲಾಗಿದೆ ಎಂದು ಊಹಿಸಬಲ್ಲೆಯಾದರೂ ವೇಳೆಯೆಷ್ಟೆಂದು ನಿಖರವಾಗಿ ಹೇಳಲಾರೆ. ಎಲ್ಲೆಲ್ಲೂ ಕತ್ತಲು ಮುತ್ತಿರುವಾಗ ನಾನು ಈ ಅಂಧಕಾರದ ನೆಲಮಾಳಿಗೆಯಲ್ಲಿ ಸಮಯವನ್ನು ಗೊತ್ತು ಹಿಡಿಯುವುದಾದರೂ ಹೇಗೆ? ನನಗೆ ಈಗ ತಾನೇ ಎಚ್ಚರಾದುದರಿಂದ ಇಂದು ಬೆಳಗಿನ ಹೊತ್ತೇ ಇರಲಿಕ್ಕೆ ಸಾಕೆಂದು ಊಹಿಸಬಲ್ಲೆ ಅಷ್ಟೆ. ರೂಮಿನಲ್ಲಿ ತುಂಬಿದ್ದ ಧೂಳಿನಿಂದಲೋ ಅಥವಾ ಇಲ್ಲಿಗೆ ಗಾಳಿ ಬೆಳಕು ಸರಾಗವಾಗಿ ಬಾರದ ಕಾರಣದಿಂದಲೋ ಬರೇ ಧೂಳಿನ ವಾಸನೆಯೇ ಮೂಗಿಗೆ ಮೆತ್ತಿಕೊಳ್ಳುತ್ತಿತ್ತು. ಒಂದೆಡೆ ಹೊಟ್ಟೆ ಹಸಿವೆಯಿಂದ ನರಳಾಡುತ್ತಿದ್ದೆ. ನನಗೆ ಹಸಿವಾಗಿದೆ ಎಂದು ಯಾರಲ್ಲಿ ಹೇಳಿಕೊಳ್ಳಲಿ? ಹೇಳಿಕೊಳ್ಳುವುದಕ್ಕಾದರೂ ಯಾರಿದ್ದಾರೆ ಇಲ್ಲಿ? ಯಾರೂ ಇರಲಿಕ್ಕಿಲ್ಲವೆಂದು ಒಮ್ಮೆ ಅನಿಸಿದರೂ ನನ್ನೊಬ್ಬನನ್ನು ಬಂಧಿಸಿದವರು ಕಾವಲಿಗಾದರೂ ಒಬ್ಬ ವ್ಯಕ್ತಿಯನ್ನ ನಿಯಮಿಸಿರಲೇಬೇಕಲ್ಲ ಎನಿಸಿತು. ನಿನ್ನೆ ಸೆಲ್ವರಾಜ್ನ ಕೈಯಲ್ಲಿ ಎಷ್ಟು ಸುಲಭಕ್ಕೆ ಸಿಕ್ಕಿ ಹಾಕಿಕೊಂಡು ಬಿಟ್ಟೆ ನಾನು. ಛೆ, ಎಂತಹ ಅನ್ಯಾಯವಾಗಿ ಹೋಯ್ತಲ್ಲ. ವಿಶ್ವನ ಸಹಕಾರ ಕೋರಿದ್ದು, ಆತ ಭರವಸೆ ನೀಡಿದ್ದು, ನಾನು ದುಡುಕಿ ಇಲ್ಲಿ ಬಂಧಿಯಾದದ್ದು, ಛೇ ಛೇ, ಎಂತಹ ಕೆಲಸ ಆಗಿ ಹೋಯಿತು. ನಾನಿಲ್ಲಿ ಬಂಧಿಯಾಗಿದ್ದೇನೆಂದು ಈಗ ತಿಳಿದಿರುವುದು ಸೆಲ್ವರಾಜನ ಜನರಿಗೆ ಮಾತ್ರ. ತಪ್ಪಿಸಿಕೊಂಡು ಹೋಗುವುದಕ್ಕೆ ನನಗೆ ದಾರಿ ಅಷ್ಟು ಸುಲಭವಾಗಿಯೇನೂ ಇರುವುದಿಲ್ಲ. ಇಂತಹ ಸಂದಿಗ್ಧದಲ್ಲಿ ನನಗೆ ಈ ಗುಹೆಯಿಂದ ಹೊರಹೋಗಲು ಸಹಾಯ ಮಾಡುವವರು ಯಾರು? ಯೋಚಿಸುತ್ತಿದ್ದ ಹಾಗೆ ತಟ್ಟನೆ ನೆನಪಾದದ್ದು ಚಂದ್ರಮ್ಮ. ಅಂದು ಅವಳು ನನ್ನ ಕಾಲಿಗೆ ಬಿದ್ದು ಬೇಡಿಕೊಂಡದ್ದು, ನಾನು ಈ ಸಾಹಸಕ್ಕೆ ಕೈ ಹಾಕಲೇಬಾರದೆಂದು ಗೋಗರೆದು ಕೇಳಿಕೊಂಡದ್ದು, ನನ್ನನ್ನು ನಿಮ್ಮ ತಂಗಿ ಎಂದು ತಿಳಿಯಿರಿ ಎಂದು ಆತ್ಮೀಯವಾಗಿ ಹೇಳಿದ್ದು. ಎಲ್ಲವನ್ನೂ ಕತ್ತಲೆಯ ಗೋಡೆ ನೋಡುತ್ತಾ ನೆನಪಿಸಿಕೊಂಡೆ. ಹೌದು, ಚಂದ್ರಮ್ಮ ನನಗೆ ಸಹಕಾರ ನೀಡುತ್ತೇನೆಂದು ಹೇಳಿದ್ದಳು. ಈಗ ಅವಳು ಇಲ್ಲಿಗೆ ಬಂದು ನನ್ನನ್ನು ಈ ಬಂಧನದಿಂದ ಬಿಡುಗಡೆ ಹೊಂದಲು ಸಹಕರಿಸಿದರೆ ಖಂಡಿತವಾಗಿಯೂ ಅವಳನ್ನು ನನ್ನ ತಂಗಿಯೇ ಎಂದುಕೊಳ್ಳಬೇಕು ಎನಿಸಿತು. ಮನುಷ್ಯನಿಗೆ ತಾನು ಕಷ್ಟಕ್ಕೆ ಸಿಕ್ಕಿದಾಗ ಸಹಾಯ ಮಾಡಿದ ವ್ಯಕ್ತಿ ಖಂಡಿತವಾಗಿಯೂ ಆತ್ಮೀಯ ಎನಿಸುತ್ತಾನೆ. ನಂತರದ ಪ್ರಶ್ನೆ ಏನೇ ಇದ್ದಿರಬಹುದಾದರೂ ಒಬ್ಬ ವ್ಯಕ್ತಿಯಿಂದ ನಮಗೆ ಸಹಾಯ ಸಿಗುತ್ತದೆ ಎಂಬ ಧೋರಣೆ ಸಿಕ್ಕಿದರೆ ಆ ವ್ಯಕ್ತಿಯ ಬಗೆಗೆ ನಮ್ಮಲ್ಲಿ ತಂತಾನಾಗಿಯೇ ಆತ್ಮೀಯ ಭಾವ ಮೂಡಿಬಿಡುತ್ತದೆ. ಇದೂ ಒಂದು ರೀತಿಯಲ್ಲಿ ಸ್ವಾರ್ಥವೇ ಇರಬಹುದೇನೋ ಎನಿಸುತ್ತದೆ.
ಈಗ ನನಗೆ ಚಂದ್ರಮ್ಮ ಬಂದಿದ್ದರೆ ಎಂಬ ಬಗ್ಗೆ ಉಂಟಾಗುತ್ತಿರುವ ನಿರೀಕ್ಷೆ, ಅವಳ ಬಗೆಗೆ ಅನಿವಾರ್ಯವಾಗಿ ಉಂಟಾಗುತ್ತಿರುವ ಆತ್ಮೀಯತೆಯೇ ಇದಕ್ಕೆ ಸ್ಪಷ್ಟ ನಿದರ್ಶನವಾದೀತು. ಅದು ಹೇಗೆ ಇರಬಹುದಾದರೂ ಚಂದ್ರಮ್ಮನಿಗೆ ಇಲ್ಲಿಗೆ ಬರುವ ಸಾಧ್ಯತೆ ಇದೆಯೋ ಇಲ್ಲವೋ ಯಾರಿಗೆ ಗೊತ್ತು? ಮತ್ತೊಬ್ಬರ ನಿರೀಕ್ಷೆಯಲ್ಲಿಯೇ ಕಾಲ ಕಳೆಯುತ್ತಾ ಕೂರುವುದಕ್ಕಿಂತ ನಾನೊಮ್ಮೆ ನನ್ನ ಪ್ರಯತ್ನವನ್ನೂ ಏಕೆ ಮಾಡಿ ನೋಡಬಾರದು ಎನಿಸಿತು. ಬಾಗಿಲಿನ ಸನಿಹಕ್ಕೆ ಬಂದು ಬಾಗಿಲನ್ನು ಎಳೆದು ನೋಡಿದೆ. ಭದ್ರವಾಗಿತ್ತು. ಬಾಗಿಲನ್ನು ಎಳೆಯುವುದರಿಂದ ಪ್ರಯೋಜನವೇನೂ ಕಾಣಲಿಲ್ಲ. ಗೋಡೆಯಲ್ಲಿ ದೀಪದ ಸ್ವಿಚ್ ಆದರೂ ಇರಬಹುದೆಂದು ತಡಕಾಡಿದೆ. ಕತ್ತಲಲ್ಲಿ ಅದೂ ದೊರೆಯಲಿಲ್ಲ. ಬದಲಾಗಿ ಮರದ ತುಂಡೊಂದು ಕಾಲಿಗೆ ಬಡಿದು ಸ್ವಲ್ಪ ನೋವಾಯಿತು. ಪುನಃ ತಡಕಾಡಿಕೊಂಡೇ ಬಂದು ಮೊದಲು ಮಲಗಿದ್ದ ಬೆಂಚಿನ ಮೇಲೆ ಕುಳಿತುಕೊಂಡೆ. ಈಗ ಹಸಿವು ಮತ್ತಷ್ಟು ಹೆಚ್ಚಿ ಅಸಹನೀಯವೆನಿಸಿತು. ಹೀಗೆ ಹಸಿವೆಯಿಂದ ನರಳಿ ನರಳಿ ನಾನು ಇಲ್ಲಿಯೇ ಹೆಣವಾಗಿ ಹೋಗುತ್ತೇನೆಯೇ ಎಂಬ ಸಂಶಯ ಒಮ್ಮೆ ಬಂತಾದರೂ ಚಟುವಟಿಕೆಗಳು ಇಲ್ಲಿ ರಾತ್ರಿಯಾಗುತ್ತಿದ್ದಂತೆ ಪ್ರಾರಂಭವಾಗಬೇಕಲ್ಲ, ಅಲ್ಲಿಯವರೆಗೆ ಹೇಗೋ ಏನೋ. ನಂತರ ಯಾರನ್ನಾದರೂ ತುತ್ತು ಕೂಳನ್ನು ಬೇಡಿಯಾದರೂ ತಿನ್ನುವುದು ಅನಿವಾರ್ಯವೆಂದುಕೊಂಡರೂ ಈಗಿನ ಹಸಿವಿಗೆ ಪರಿಹಾರ ಹುಡುಕುವುದು ಕಷ್ಟವಾಗಿತ್ತು. ಏನಾದರಾಗಲಿ, ಹೊರಗೆ ಯಾರಾದರೂ ಇದ್ದಾರೆಯೋ ಹೇಗೆ, ಒಮ್ಮೆ ನೋಡಿಬಿಡೋಣ ಎಂದು ಮತ್ತೆ ಅನಿಸಿದ್ದರಿಂದ ಮೊದಲು ಬಾಗಿಲಿನ ಕಡೆಗೆ ನಡೆದಿದ್ದ ದಿಕ್ಕಿನಲ್ಲಿಯೇ ಕೈ ಮುಂದೆ ಮಾಡಿಕೊಂಡು ನಡೆದು ಬಾಗಿಲಿನ ಹತ್ತಿರಕ್ಕೆ ಬಂದು ನಿಂತೆ. ಹೊರಗಿನಿಂದ ಏನಾದರೂ ಶಬ್ದ ಕೇಳಿಸಿತೇನೋ ಎಂದು ಕಾತರಿಸಿ ಕಿವಿ ನಿಮಿರಿಸಿದೆ. ಪ್ರಯೋಜನವಾಗಲಿಲ್ಲ. ಸ್ವಲ್ಪ ಸ್ವಲ್ಪ ರೋಷವೂ ಬರತೊಡಗಿತ್ತು. ಹೇಗಾದರಾಗಲಿ ಎಂದುಕೊಂಡು ಧಪಧಪನೆ ಬಾಗಿಲು ಬಡಿದೆ. ಯಾರಾದರೂ ಈ ಸದ್ದನ್ನು ಕೇಳಿಯಾದರೂ ಇತ್ತ ಬರಲಿ ಎಂಬುದು ನನ್ನ ಆಸೆಯಾಗಿತ್ತು. ಆದರೆ ಬಾಗಿಲು ಬಡಿದ ಶಬ್ದ ಯಾರಿಗೂ ಕೇಳಿಸಿದಂತೆ ತೋರಲಿಲ್ಲ. ಬಹುಶಃ ಹೊರಭಾಗದಲ್ಲಿ ಯಾರೂ ಇಲ್ಲವೋ ಏನೋ. ಆದರೂ ಹಸಿವೆ ನನ್ನನ್ನು ಪ್ರಯತ್ನದಿಂದ ಹಿಮ್ಮುಖನಾಗಲು ಬಿಡುತ್ತಿರಲಿಲ್ಲ. ಮತ್ತೊಮ್ಮೆ ಬಡಬಡನೆ ಜೋರಾಗಿ ಬಾಗಿಲು ಬಡಿದೆ. ಹೊರಗಿನಿಂದ ಯಾರೋ ಈ ಕಡೆಗೆ ಬರುತ್ತಿರುವ ಶಬ್ದ ಸ್ಪಷ್ಟವಾಗಿ ಕೇಳಿಸಿದಾಗ ಹೊಸ ಆಸೆ ಚಿಗುರತೊಡಗಿತ್ತು. ಬರುತ್ತಿರುವ ವ್ಯಕ್ತಿಗಾಗಿ ಕಾಯುತ್ತಾ ಬಾಗಿಲ ಬಳಿಯೇ ನಿಂತಿದ್ದೆ. ಹೆಜ್ಜೆಯ ಸಪ್ಪಳ ಹತ್ತಿರ ಹತ್ತಿರವಾದದ್ದು ಬಾಗಿಲಿನ ಸನಿಹಕ್ಕೆ ಬಂದು ಗಕ್ಕನೆ ನಿಂತದ್ದು ಸ್ಪಷ್ಟವಾಗಿ ಕೇಳಿಸಿತು. ಬಂದ ವ್ಯಕ್ತಿ ಬಾಗಿಲನ್ನು ತೆರೆಯುತ್ತಾನೆಯೇ? ಏನು ಹೊರಗಿನಿಂದ ಗಡಸು ದನಿಯಲ್ಲಿಯೇ ಬಂದ ಪ್ರಶ್ನೆಗೆ ತಾನು ಈಗಲೂ ನನ್ನ ಗಡಸುತನವನ್ನೇ ತೋರಿಸಿದರೆ ಹಸಿವೆಯಿಂದ ನರಳಿ ಸಾಯಬೇಕಾದೀತು. ಸಾಯುವುದೇ ಆದರೆ ಹೋರಾಡಿ ಸಾಯಬೇಕೇ ಹೊರತು ಈ ಕತ್ತಲೆ ಕೂಪದಲ್ಲಿ ಕುಳಿತು ನರಳಿ ಸತ್ತರೆ ಏನು ಪ್ರಯೋಜನ? ಹಸಿವೆಯಾಗಿದೆ ಎಂದು ದೈನ್ಯವಾಗಿ ಹೇಳಿದೆ. ನನ್ನ ದನಿಯಲ್ಲಿನ ದೈನ್ಯತೆಯನ್ನು ಕೇಳಿಸಿಯಾದರೂ ಆ ವ್ಯಕ್ತಿಯ ಮನವನ್ನು ಕರಗಿಸುವ ಹುಚ್ಚು ನನಗೆ. ಆದರೆ ಅದಕ್ಕೆ ಪ್ರತಿಫಲವಾಗಿ ಬಂದದ್ದು ಹೊರಗೆ ನಿಂತಿದ್ದ ವ್ಯಕ್ತಿಯ ಹುಚ್ಚುನಗೆ, ಅಟ್ಟಹಾಸದ ಕೇಕೆ. ಹಸಿವೆ ಆಗಿದೆಯಂತೆ, ಹಸಿವು ಹಸುವು ಕೊಡಿಸ್ತೀನಿ ತಾಳು ಎನ್ನುತ್ತಾ ದರ್ಪದಿಂದಲೇ ಅವನು ಹೇಳುತ್ತಿದ್ದಂತೆಯೇ ನಾನಿದ್ದ ಕೋಣೆಯ ದೀಪ ದಿಗ್ಗನೆ ಹೊತ್ತಿಕೊಂಡಿತು. ಕತ್ತಲಲ್ಲಿಯೇ ಇಲ್ಲಿಯವರೆಗೆ ಹೊಂದಿಕೊಂಡಿದ್ದ ಕಣ್ಣುಗಳು ಒಮ್ಮೆಲೇ ಬಂದ ಬೆಳಕಿಗೆ ಹೊಂದಿಕೊಳ್ಳಲು ಕೆಲವು ಸೆಕೆಂಡುಗಳೇ ಬೇಕಾದವು. ದಯವಿಟ್ಟು, ನಾನು ಏನನ್ನೋ ಹೇಳ ಹೊರಟಿದ್ದೆ. ಆದರೆ ಯಾವುದೋ ಒಂದು ತಂತಿ ಕಾಲಿಗೆ ತಾಕಿದಾಗ ಮೈಯ ನರನರಗಳೂ ಸಿಡಿದು ಹೋಗುವ ಶಾಕ್ ತಗುಲಿತ್ತು. ನಾನು ಆಡಬೇಕೆಂದುಕೊಂಡಿದ್ದ ಮಾತು ಗಂಟಲಲ್ಲಿಯೇ ಉಳಿದಿತ್ತು. ಕಾಲಿಗೆ ತಗಲಿಕೊಂಡ ತಂತಿಯಿಂದ ಕಾಲನ್ನು ಎತ್ತಿಡಬೇಕೆಂದು ಮನಸ್ಸಿನಲ್ಲಿದ್ದರೂ ಅದು ಸಾಧ್ಯವಾಗುವಂತಿರಲಿಲ್ಲ. ನನಗೆ ಎಲೆಕ್ಟ್ರಿಕ್ ಶಾಕ್ ತಗುಲಿದೆ. ಆದರೆ ಅದು ಅಕಸ್ಮಾತಾಗಿ ತಗುಲಿಕೊಂಡದ್ದಲ್ಲವೆಂಬುದು ಹೊರಗಿನ ಮಾತಿನಿಂದಲೇ ಗ್ರಹಿಸಿದೆ. ಕರಾಟೆ ವೀರ ಅಲ್ವಾ, <laughs> ಈಗ ಸರಿಯಾಗ್ತಾನೆ. ಅವನು ಇನ್ನೂ ಏನೇನೋ ಹೇಳುತ್ತಲೇ ಇದ್ದ. ಆದರೆ ಅದನ್ನೆಲ್ಲವನ್ನೂ ಕೇಳಿಸಿಕೊಳ್ಳಲು ನನಗೆ ಅಸಾಧ್ಯವಾಗತೊಡಗಿತ್ತು. ಇಡೀ ದೇಹದಲ್ಲಿಯೂ ವಿದ್ಯುತ್ ಪ್ರವಾಹ. ನನ್ನ ಹಲ್ಲುಗಳು ಬಿಗುವಾಗಿ ಕಟಕಟನೆ ಸದ್ದಾಗುತ್ತಿರುವುದು ನನಗೆ ತಿಳಿಯುತ್ತಿತ್ತು. ದೇಹವಿಡೀ ಕಂಪಿಸುತ್ತಿತ್ತೋ ಏನೋ ಎನ್ನುವ ಭ್ರಮೆ. ಕೈಬೆರಳುಗಳೂ ಸಹ ಅಲ್ಲಾಡಲಾರದಂತೆ ಸುರುಟಿಕೊಳ್ಳತೊಡಗಿದ್ದವು. ನನಗೆ ಅರಿವಿಲ್ಲದಂತೆ ಆ ಎಂದು ಚೀರತೊಡಗಿದ್ದೆ. ಕೊನೆಗೊಮ್ಮೆ ಪ್ರವಾಹ ನಿಂತಿತೋ ಏನೋ ಅರಿವಿಲ್ಲ. ಪ್ರಜ್ಞೆ ತಪ್ಪಿದಂತಾಗಿ ನೆಲಕ್ಕೆ ಕುಸಿಯತೊಡಗಿದ್ದೆ. ನನಗೆ ಪ್ರಜ್ಞೆ ಇಲ್ಲದೆ ಎಷ್ಟು ಹೊತ್ತಾಗಿತ್ತೋ ಗೊತ್ತಿಲ್ಲ. ಪ್ರಜ್ಞೆ ಬಂದಾಗ ಕಣ್ಣು ತೆರೆಯಲೂ ಆಗದಷ್ಟು ನಿತ್ರಾಣವಾಗಿತ್ತು. ಪ್ರಯಾಸದಿಂದ ಕಣ್ಣು ತೆರೆದೆ. ನನ್ನನ್ನು ಕುರ್ಚಿಯೊಂದರ ಮೇಲೆ ಕೂರಿಸಿ ಕೈಕಾಲುಗಳನ್ನು ಬಿಗಿಯಾಗಿ ಬಂಧಿಸಲಾಗಿತ್ತು. ಕಣ್ಣು ತೆರೆದಾಗ ಎದುರಿಗೆ ನಿಂತಿದ್ದವನು ಸೆಲ್ವರಾಜ್. ನಾನು ಇಂತಹ ಸಮಯದಲ್ಲಿ ಫ್ರೀಯಾಗಿರುತ್ತಿದ್ದರೆ ಆ ಸೆಲ್ವರಾಜನಿಗೆ ಕರಾಟೆಯ ನಿಯಮವನ್ನು ಮೀರಿ ಪರಾಕಾಷ್ಠೆಯ ಹೊಡೆತವನ್ನು ಕೊಟ್ಟು ಬಿಡುತ್ತಿದ್ದೆನೋ ಏನೋ. ಆದರೆ ಈಗ ನಾನು ಏನೂ ಮಾಡುವಂತಿರಲಿಲ್ಲ. ಅವನೆದುರಿಗೆ ಬಂಧಿ ನಾನು. ಎಷ್ಟು ಅಸಹಾಯಕತೆ ನನಗೆ, ಎಂತಹ ಅವಮಾನ! ಛೇ!
ಪ್ರಜ್ಞೆ ಬಂತ ಕರಾಟೆ ವೀರ್ನಿಗೆ? ಸೆಲ್ವರಾಜನ ಮಾತು ಅವನ ನೋಟದಷ್ಟೇ ತೀಕ್ಷ್ಣವಾಗಿ ಈಟಿಯಷ್ಟು ಹರಿತವಾಗಿತ್ತು. ಆದರೆ ನನ್ನಿಂದ ಅವನಿಗೆ ಏನನ್ನೂ ಉತ್ತರಿಸಲು ಸಾಧ್ಯವಾಗಲಿಲ್ಲ. ನೋಡುತ್ತಿದ್ದ ಕಣ್ಣುಗಳನ್ನು ಮುಚ್ಚಿಕೊಂಡೆ. ಆದರೆ ಆತ ಸುಮ್ಮನಿರಬೇಕಲ್ಲ. ತನ್ನ ಚಪ್ಪಲಿಯ ಕರ್ ಕರ್ ಶಬ್ದ ಮಾಡುತ್ತಾ ನನ್ನೆಡೆಗೆ ಬಂದು ತನ್ನ ಎಡಗೈಯಿಂದ ನನ್ನ ಗಲ್ಲ ಹಿಡಿದೆತ್ತಿದ. ತುಂಬಾ ಸುಸ್ತಾ ಪಾಪ, ಇಷ್ಟೊಂದು ಸಣ್ಣ ಟ್ರೀಟ್ಮೆಂಟ್ಗೆ ಇಷ್ಟು ಹೆದರಿದ್ರೆ ಹೇಗೆ? ನಮ್ಮ ಹತ್ರ ಇನ್ನೂ ಸಾಕಷ್ಟು ಆಪರೇಷನ್ ಮೆಥಡ್ಸ್ ಇದೆ, ಎಲ್ಲ ರುಚಿ ನೋಡ್ತೀಯಾ ಎಂದ. ನನಗೆ ಅದೆಲ್ಲದರ ಅಗತ್ಯವಿರಲಿಲ್ಲ, ವಾದಿಸುವ ಶಕ್ತಿಯೂ ಇರಲಿಲ್ಲ. ತಲೆಯನ್ನು ಅಡ್ಡಲಾಗಿ ಅಲ್ಲಾಡಿಸಿದೆ. ಓಹೋ, ಬೇಡವಾ? ಹ್ಮ್ ಸರಿ, ಹಾಗಾದ್ರೆ ಆ ಪಿಂಟೋ ಮಾಡಿದ ಸ್ಕೆಚ್ಚು, ನೀನ್ ತೆಗೆದು ಫೋಟೋ ಎಲ್ಲ ಕೊಟ್ಬಿಡು ಹ್ಮ್ ಎನ್ನುತ್ತಾ ಕೈ ಚಾಚಿ ನನ್ನ ಮುಖದ ಸನಿಹಕ್ಕೆ ಹಿಡಿದವನು ಅಷ್ಟಕ್ಕೆ ನಿಲ್ಲಿಸಿದ್ದರೆ ಸುಮ್ಮನಿರುತ್ತಿದ್ದನೋ ಏನೋ. ಆದರೆ ಅವನ ಚಪ್ಪಲಿ ಮೆಟ್ಟಿದ ಕಾಲು ಸೊಕ್ಕಿನಿಂದ ನನ್ನ ತೊಡೆಯ ಮೇಲೆ ಬಂದಾಗ ನನ್ನ ಸಿಟ್ಟನ್ನು ಅದುಮಿಕೊಳ್ಳಲಾಗಲಿಲ್ಲ. ಥು ಎಂದು ಮುಖಕ್ಕೆ ಉಗಿದೆ. ದುರುಗುಟ್ಟಿಕೊಂಡು ಅವನನ್ನೇ ನೋಡತೊಡಗಿದೆ. ನನ್ನಿಂದ ಉಗುಳಿಸಿಕೊಂಡ ಸೆಲ್ವರಾಜ್ ಕೋಪದಿಂದ ಬುಸುಗುಟ್ಟಿದ. ಅವನ ಮುಖದ ಮೇಲಿನ ನನ್ನ ಎಂಜಲನ್ನು ಒರೆಸಿಕೊಂಡು ಮುಷ್ಟಿ ಬಿಗಿದು ನನ್ನ ದವಡೆಗೆ ಬಲವಾಗಿ ಗುದ್ದಿದ. ಓ! ನೋವಾಯಿತು. ಹಿಂದೆಯೇ ಮತ್ತೊಂದು ಮುಷ್ಟಿಯ ಏಟು. ದವಡೆ ಒಡೆಯುವಂತಿದ್ದ ಏಟುಗಳ ನೋವನ್ನು ನುಂಗುವುದು ನನಗೆ ಅನಿವಾರ್ಯ. ಏಕೆಂದರೆ ನಾನು ಬಂಧಿ. ಅವನಂತೆಯೇ ನಾನೂ ಸಹ ಫ್ರೀಯಾಗಿರುತ್ತಿದ್ದರೆ ಇಂತಹ ನಾಲ್ಕು ಪಟ್ಟು ಬಿಗಿ ಹೊಡೆತದಿಂದ ಅವನ ದವಡೆಯನ್ನು ಜಜ್ಜಿ ಹಾಕಿಬಿಡುತ್ತಿದ್ದೆ. ಅವನ ತುಟಿಯೊಡೆದು ರಕ್ತ ಜಲ್ಲನೆ ಚಿಮ್ಮುವಂತೆ ಮಾಡಿಬಿಡುತ್ತಿದ್ದೆ. ಆದರೆ ನಾನು ಅದನ್ನು ಈಗ ಈ ಅವಸ್ಥೆಯಲ್ಲಿ ಹೇಳಿಕೊಂಡರೆ ಬರೀ ಬೊಗಳೆ ಎನಿಸೀತು. ಅವನ ಹೊಡೆತಗಳ ನೋವನ್ನು ನುಂಗುತ್ತಾ ಮತ್ತೆ ಬರುವ ಹೊಡೆತಗಳಿಗಾಗಿ ಕಾಯುತ್ತಾ ಅನಿವಾರ್ಯವಾಗಿ ಕುಳಿತೇ ಇದ್ದೆ. ಹೇಳು, ನಿನ್ ಕ್ಯಾಮ್ರಾ ಎಲ್ಲಿಟ್ಟೆ? ಎಲ್ಲಿದೆ ಆ ಸ್ಕೆಚ್ಚು? ಹೊಡೆತಗಳ ನಂತರ ಸೆಲ್ವರಾಜ್ ಮತ್ತೆ ಕಾಡತೊಡಗಿದ. ಅವನಿಗೆ ಬೇಕಿರುವುದು ಪಿಂಟೋ ತಯಾರಿಸಿದ ನಕ್ಷೆ ಮತ್ತು ನಾನು ತೆಗೆದ ಫೋಟೋ. ಎರಡನ್ನೂ ರಾತ್ರಿ ಬಂಧಿಯಾದ ನಂತರ ವ್ಯವಸ್ಥಿತವಾಗಿಯೇ ಇಟ್ಟಿದ್ದೆ. ನನ್ನ ದುಡುಕಿನ ನಂತರವೂ ಒಂದು ಕೆಲಸವನ್ನು ಸೂಕ್ಷ್ಮವಾಗಿ ನಿರ್ವಹಿಸಿರುವುದೆಂದರೆ ಅದು ಕ್ಯಾಮರಾವನ್ನು ಬಂಧಿಯಾದ ನಂತರವೂ ಅದೇ ಕೋಣೆಯಲ್ಲಿ ಸುಲಭಕ್ಕೆ ಯಾರಿಗೂ ಸಿಗದಂತೆ ಇಟ್ಟಿರುವುದು. ಈ ಬಗ್ಗೆ ನನಗೆ ಹೆಮ್ಮೆ ಎನಿಸತೊಡಗಿದುದು ಸೆಲ್ವರಾಜ್ ಅವೆರಡೂ ವಸ್ತುಗಳನ್ನು ಬಯಸಿ ಕೇಳತೊಡಗಿದಾಗ, ಕಾಡತೊಡಗಿದಾಗ. ಅದು ನಿನಗೆ ಸಿಗೋಲ್ಲ.
ಬಂಧಿಯಾಗಿದ್ದರೂ ನಾನು ನಿಖರವಾಗಿ ಹೇಳಿದೆ. ಯಾಕೆ ಸಿಗಲ್ಲ, ಸಿಗಲೇಬೇಕು. ಸೆಲ್ವರಾಜನದು ಕ್ರೂರ ನೋಟದ ಜೊತೆಯಲ್ಲಿಯೇ ಛಲ. ಏ ಶರೀಫ್, ಆ ರೂಮ್ನಲ್ಲಿ ಎಲ್ಲ ಕಡೆನೂ ಕ್ಲೀನಾಗಿ ಹುಡ್ಕೋ, ಸಿಗದೆ ಅದು ಹೋಗೋದಲ್ಗೆ. ಸೆಲ್ವರಾಜ್ ತನ್ನವನೊಬ್ಬನಿಗೆ ನನ್ನನ್ನು ರಾತ್ರಿ ಬಂಧಿಸಿಟ್ಟಿದ್ದ ರೂಮನ್ನು ಹುಡುಕಲು ಹೇಳಿದಾಗ ಒಮ್ಮೆ ನನ್ನ ಮನಸ್ಸು ಅಳುಕಿತಾದರೂ ಈ ಜನರ ಕೈಗೆ ಅದು ಅಷ್ಟು ಸುಲಭಕ್ಕೆ ಸಿಗಲಾರದು ಎನಿಸಿತು. ನನಗೆ ನಾನೇ ಭರವಸೆ ಹೇಳಿಕೊಂಡೆ. ಬಹಳ ಹೊತ್ತಿನ ತನಕ ಹುಡುಕಾಡಿ ಪ್ರಯೋಜನ ಕಾಣದೆ ಬರಿಗೈಯಲ್ಲಿ ಬಂದವನು ಸಿಗಲಿಲ್ಲವೆಂದು ಸೆಲ್ವರಾಜನಿಗೆ ಹೇಳಿದಾಗ ಸೆಲ್ವರಾಜ್ ಕಿಡಿಕಿಡಿಯಾದ. ಸುವರ್, ಎಲ್ಲಿಟ್ಟೆ ಅದನ್ನ ಹೇಳು ಎನ್ನುತ್ತಾ ನನ್ನ ಅಂಗಿಯ ಕಾಲರ್ ಹಿಡಿದು ಮತ್ತೊಮ್ಮೆ ಮುಖಕ್ಕೆ ಅಪ್ಪಳಿಸಿದ. ನಾನು ಮಾತನಾಡುವ ಬದಲಾಗಿ ತುಟಿಯೊಡೆದು ಹೊರಬಂದ ರಕ್ತವನ್ನು ಭುಜಕ್ಕೆ ಒರೆಸಿಕೊಂಡೆ. ಕೊಡುವುದಿಲ್ಲವೆಂಬುದನ್ನು ಮತ್ತೊಮ್ಮೆ ತಲೆಯಾಡಿಸಿ ಸೂಚ್ಯವಾಗಿ ತೋರಿಸಬೇಕೆಂಬುದು ನನ್ನ ಎಣಿಕೆ. ಆದರೆ ಅಷ್ಟು ಹೊತ್ತಿಗೆ ನನ್ನ ಕಣ್ಣಿಗೆ ಬಿದ್ದವಳು ಚಂದ್ರಮ್ಮ. ದೂರದಲ್ಲಿಯೇ ಬರುತ್ತಲೇ ನನ್ನನ್ನು ಗಮನಿಸಿದಂತೆ ತೋರಿತಾದರೂ ಅವಳ ಮುಖದಲ್ಲಿನ ಭಾವನೆಗಳಿಗೆ ಅರ್ಥ ಹುಡುಕಲಾಗಲಿಲ್ಲ. ಬಹುಶಃ ಚಂದ್ರಮ್ಮ ತನ್ನ ಭಾವನೆಗಳನ್ನು ಇಲ್ಲಿ ಬಹಿರಂಗಪಡಿಸಿ ಸೆಲ್ವರಾಜನ ನಂಬಿಕೆ ಕಳೆದುಕೊಳ್ಳದಿರಲು ಹೀಗೆ ವರ್ತಿಸುತ್ತಿರಬಹುದು. ಆದರೆ ನನ್ನ ಈ ಅವಸ್ಥೆಯ ಬಗೆಗೆ ಅವಳಿಗೆ ಒಂದು ಕ್ಷಣ ನೋವಾದರೂ ಆಗಬೇಕಿತ್ತಲ್ಲ. ಅಣ್ಣ ಎನಿಸಿಕೊಂಡವನು ಇಂತಹ ದುರವಸ್ಥೆಗೆ ಬಿದ್ದಾಗಲೂ ತಂಗಿಯಾದವಳು ಕಡೆಯ ಪಕ್ಷ ಅನುಕಂಪವನ್ನೂ ವ್ಯಕ್ತಪಡಿಸುವುದಿಲ್ಲವೇ? ಅಥವಾ ಯಾವ ಭಾವನೆಗಳನ್ನು ಹೊರಹಾಕದೇ ಇರುವುದರಿಂದ ಅವಳದು ಜಾಣತನವೆಂದೇ ಹೇಳಬಹುದಾ ಎನಿಸಿತು. murty, ಯಾಕೀಗಾಯಿತು? ಸೆಲ್ವರಾಜನ ಪಕ್ಕದಲ್ಲಿ ಬಂದು ನಿಂತಿದ್ದ ಚಂದ್ರಮ್ಮ ನಿಧಾನವಾಗಿ ಕೇಳಿದಾಗ ನಾನು ಅವಳಿಗೆ ಏನೆಂದು ಉತ್ತರಿಸಬೇಕೋ ತಕ್ಷಣ ತಿಳಿಯದೆ ಅವಳ ಮುಖವನ್ನೇ ದಿಟ್ಟಿಸತೊಡಗಿದೆ. ಸರಿಯಾಗಿ ಕೇಳು, ಬರ್ತೀನೀಗ ಎನ್ನುತ್ತಾ ಸೆಲ್ವರಾಜ್ ನನ್ನನ್ನು ರಾತ್ರಿ ಬಂಧಿಸಿಟ್ಟಿದ್ದ ರೂಮಿನ ಕಡೆಗೆ ನಡೆದ. ಅವನಿಗೆ ತಾನೇ ಸ್ವತಃ ಅಲ್ಲಿ ಅಡಗಿಸಿಟ್ಟದ್ದನ್ನು ಹುಡುಕಿ ತೆಗೆಯುವ ತವಕ. ಅವನು ಹೋದ ಕಡೆಯನ್ನೇ ನೋಡಿ ಅವನು ರೂಮಿನೊಳಗೆ ನಡೆದಾಗ ಚಂದ್ರಮ್ಮ ಒಮ್ಮೆ ಸುತ್ತಲೂ ನೋಡಿ ನನ್ನ ಹತ್ತಿರ ಸರಿದು ಯಾಕೆ ಹೀಗಾಯಿತು ಎಂದು ಅದೇ ಪ್ರಶ್ನೆಯನ್ನು ಕೇಳಿದಾಗ ಅವಳಿಗೆ ನಡೆದದ್ದು ತಿಳಿದಿಲ್ಲವೆಂದು ಭಾವಿಸಿದೆ. ನನ್ನಲ್ಲಿ ಹೊಸದೊಂದು ಆಸೆ ಚಿಗುರತೊಡಗಿತು. ಚಂದ್ರಮ್ಮ ನನಗೆ ಸಹಕರಿಸುತ್ತೇನೆಂದು ಕೊಟ್ಟಿದ್ದ ಮಾತನ್ನು ಖಂಡಿತವಾಗಿಯೂ ನಡೆಸಿಕೊಡುತ್ತಾಳೆ, ಇಲ್ಲಿಂದ ನನಗೆ ಬಿಡುಗಡೆ ಹೊಂದಲು ಸಹಕರಿಸುತ್ತಾಳೆ ಎಂದುಕೊಂಡೆ. ಸ್ವಲ್ಪ ದುಡುಕಿದೆ ಎಂದೆ ನಿಧಾನವಾಗಿ. ಸ್ವಲ್ಪ ಅಲ್ಲ, ತುಂಬಾ ದುಡುಕಿದ್ರಿ, ಹೀಗೆ ಮಾಡಬಾರ್ದಾಗಿತ್ತು ಎಂದಳವಳು. ಒಂದು ಕ್ಷಣ ತಡೆದು ಅವರೀಗ ಕಾಡ್ತಾ ಇರೋದು ಯಾತಕ್ಕಾಗಿ ಎಂದಳು. ಪಿಂಟೋ ತಯಾರಿಸಿದ ಸ್ಕೆಚ್ಚು, ನಾನು ತೆಗೆದವ್ರ ಫೋಟೋಗಳು ಈಗ ಅವ್ರಿಗೆ ಬೇಕಂತೆ ಎಂದೆ.
ದಯವಿಟ್ಟು ಕೊಟ್ಬಿಡಿ ಎಂದು ಅವಳು ಒಂದೇ ಮಾತಿನಲ್ಲಿಯೇ ಹೇಳಿದಾಗ ಅವಳನ್ನೇ ಮತ್ತೊಮ್ಮೆ ದುರುದುರನೆ ನೋಡಿದೆ. ಹೀಗೇಕೆ ಹೇಳುತ್ತಿದ್ದಾಳೆ ಇವಳು? ಪ್ರಯತ್ನಪೂರ್ವಕವಾಗಿ ಸಾಧಿಸುವುದನ್ನು ಕೊಟ್ಟು ಬಿಡಲು ಅದು ಅಷ್ಟು ಸುಲಭವೇ? ಕೊಟ್ಟು ಬಿಟ್ಟರೆ ಯಾವ ಆಧಾರವೂ ಇಲ್ಲದಂತಾಗುತ್ತದೆ. ಇದೆಲ್ಲ ಚಂದ್ರಮ್ಮನಿಗೆ ಅರಿವಾಗದಿರಬಹುದು, ಆದರೆ ನನಗೆ ತಿಳಿಯುತ್ತದೆಯಲ್ಲ. ಯೋಚನೆ ಮಾಡಲೇಬೇಡಿ, ಮೊದಲು ಕೊಡಿ ಎಂದವಳು ಮತ್ತೊಮ್ಮೆ ಸುತ್ತಲೂ ಗಮನಿಸಿ, ಮುಂದಿಂದೆಲ್ಲ ನಾನು ನೋಡ್ಕೋತೀನಿ, ದಯವಿಟ್ಟು ಅದನ್ನು ಕೊಡಿ ಎಂದಾಗ ನೆತ್ತಿಯವರೆಗೂ ಉರಿದಂತಾಯಿತು. ನಾನು ಪ್ರಯತ್ನಪೂರ್ವಕವಾಗಿ ಗಳಿಸಿದ್ದನ್ನು ಕೊಟ್ಟು ಬಿಟ್ಟು ಇವರೆಲ್ಲರನ್ನೂ ಹೀಗೆಯೇ ಮುಂದುವರಿಯಲು ಬಿಟ್ಟು ಬಿಡಲೆ ಕೂಡದು. ನಾನು ಚೈತ್ರಳಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲೇಬೇಕು. ಇವರೆಲ್ಲರಿಗೂ ತಕ್ಕ ಶಿಕ್ಷೆಯಾಗಲೇಬೇಕು. ಅದಕ್ಕೆ ಆಧಾರವಾಗಿ ದೊರೆತಿರುವ ಮಾಹಿತಿಗಳನ್ನು ನಾನು ಕಾಪಾಡಿಕೊಳ್ಳಲೇಬೇಕು. ನೀವು ಇಲ್ಲಿಂದ ಬಿಡುಗಡೆ ಹೊಂದಬೇಕು ಅನ್ನೋ ಆಸೆ ಇಲ್ವ ನಿಮಗೆ? ಏಕೋ ಚಂದ್ರಮ್ಮನ ಮಾತಿನ ಧಾಟಿ ಬದಲಾಗುತ್ತಿದೆ ಎಂಬುದನ್ನು ಗುರುತಿಸಿದೆ. ಇದೆಯಾದರೂ ಹೇಡಿಯಾಗಿ ಅಲ್ಲ, ಚುಟುಕಾಗಿಯೇ ಉತ್ತರಿಸಿದೆ. ಹ್ಮ್, ಧೈರ್ಯಶಾಲಿಗಳು. ಅವಳಿಂದ ಬಂದುದು ವ್ಯಂಗ್ಯ ತುಂಬಿದ ಪ್ರತಿಕ್ರಿಯೆ. ದೇಹದ ಒಂದೊಂದೇ ಅಂಗಾಂಗವನ್ನು ಕಳೆದುಕೊಳ್ಳೋದಕ್ಕಿಂತ ಅವರು ಕೇಳಿದ್ದನ್ನ ಕೊಟ್ಬಿಡೋದು ಚೆನ್ನಾಗಿತ್ತು. ಸಾಧ್ಯವಿಲ್ವಾ? ಸಾಧ್ಯವಿಲ್ಲ ಎಂದು ಕರ್ಕಶವಾಗಿ ಕೂಗಿದೆ. ಶ್ಶ್, ಗಲಾಟೆ ಮಾಡೋ ಅಗತ್ಯ ಇಲ್ಲ. ಬಾಯಿ ಬಿಡಿಸೋದು ನಮ್ಮವ್ರಿಗೆ ಚೆನ್ನಾಗಿ ಗೊತ್ತು. ಮುಖವೆತ್ತಿ ಚಂದ್ರಮ್ಮನ ಕಡೆಗೆ ನೋಡಿದೆ. ನನ್ನನ್ನು ನಿಮ್ಮ ತಂಗಿ ಎಂದು ತಿಳಿಯಿರಿ ಎಂದ ಚಂದ್ರಮ್ಮ ಇವಳೇನಾ ಅಥವಾ ಇನ್ನೊಂದು ಮುಖವೇ? ನಾನಿಲ್ಲಿ ಬಂಧಿಯಾದವನು. ಚಂದ್ರಮ್ಮನಿಂದ ಸಹಕಾರ ಸಿಗಬಹುದೆಂದು ಎಂತಹ ಬಾಲಿಶ ಕಲ್ಪನೆಯಲ್ಲಿ ಇದ್ದೆನಲ್ಲ. Chaitra ಆಡಿದ ಮಾತಿನಲ್ಲಿ ಎಷ್ಟು ಸತ್ಯವಿತ್ತೆಂದು ಈಗ ಅರ್ಥವಾಗತೊಡಗಿತ್ತು. ದಿವಾಕರ್ ಕೂಡ ಕೊನೆಯಲ್ಲಿ ಚಂದ್ರಮ್ಮನಲ್ಲಿ ನಂಬಿಕೆ ಇಟ್ಟಿದ್ದರು ಎಂದ ಅವಳ ಮಾತಿಗೆ ಈಗ ಅರ್ಥ ಹುಟ್ಟತೊಡಗಿತ್ತು. ಅಂದರೆ ನನ್ನ ಕೊನೆಗಾಲದಲ್ಲಿ ನಾನು, ಓಹ್, ಹಾಗಾದರೆ ನಾನೇನನ್ನು ಸಾಧಿಸಿದಂತಾಯಿತು? ನನ್ನ ಷಂಡತನಕ್ಕಿಷ್ಟು ಬೆಂಕಿ ಇಕ್ಕಲಿ. ಕರ್ ಕರ್ರನೆ ಚಪ್ಪಲಿಯ ಸದ್ದು ಮಾಡುತ್ತಾ ಸೆಲ್ವರಾಜ್ ರೂಮಿನಿಂದ ಹೊರಟು ನನ್ನ ಕಡೆಗೇ ಬರತೊಡಗಿದ್ದ. ಸೆಲ್ವಾ, ಕೊಡೋದಕ್ಕೆ ಸಾಧ್ಯವಿಲ್ಲ ಅಂತ ಬೊಗಳ್ತಿದ್ದಾನೆ ಎಂದು ಚಂದ್ರಮ್ಮ ಸೆಲ್ವರಾಜ್ಗೆ ವರದಿ ಒಪ್ಪಿಸಿದಳು. ಅದು ಕೇಳಿಸಿಯೇ ಬಂದೆ. ತೆಗೆದುಕೊಳ್ಳೋದಕ್ಕೂ ನಮಗ್ ಗೊತ್ತು ಮಗನೇ. ನನ್ನ ಗಲ್ಲ ಹಿಡಿದೆತ್ತಿ ಕೊನೆಯ ಮಾತು ನನಗೆ ಎಂಬಂತೆ ಅವನು ಹೇಳಿದರೂ ನಾನು ಸುಮ್ಮನೆ ಅವನ ಮುಖವನ್ನೇ ನೋಡಿದೆ. ಅವನೊಡನೆ ನಾನು ವಾದಿಸಿದರೆ ಆಗುವ ಪ್ರಯೋಜನ ಏನೂ ಇಲ್ಲವೆಂಬುದು ನನಗೆ ಚೆನ್ನಾಗಿ ತಿಳಿದಿದೆ. ಸುಮ್ಮನೆ ತಕ್ಕೆ ಅವನೊಡನೆ ವಾದಿಸಲಿ? ಆನಂದ, ಇವನ್ ಕೈ ಆಪರೇಷನ್ಗೆ ರೆಡಿ ಮಾಡು ಎಂದು ಸೆಲ್ವರಾಜ್ ತನ್ನವನೊಬ್ಬನಿಗೆ ಹೇಳಿದುದನ್ನು ಕೇಳಿಸಿದರೂ ಆ ಬಗ್ಗೆ ಏನನ್ನೂ ಚಿಂತಿಸದೇ ಇದ್ದೆ. ನಾನು ಏನೆಂದುಕೊಂಡರೂ ಅದೆಲ್ಲವೂ ಈಗ ವ್ಯರ್ಥ.
ಅವರು ಕೊಡುವ ಶಿಕ್ಷೆಯನ್ನೆಲ್ಲವನ್ನೂ ನಾನು ಅನಿವಾರ್ಯವಾಗಿ ಅನುಭವಿಸಲೇಬೇಕು ಎಂದು ನಿರ್ಧರಿಸಿರುವಾಗ ನನಗೆ ಅಂಜಿಕೆ ಎಂಬುದು ಬಂದೀತಾದರೂ ಎಲ್ಲಿಂದ? ಏಕೆ? ಬಂದದ್ದೆಲ್ಲವೂ ಬರಲಿ ಎಂದು ಧೈರ್ಯವಾಗಿಯೇ ಇದ್ದೆ. ಆನಂದನೇ ಇರಬೇಕು. ಆಗ ಸೆಲ್ವರಾಜ್ನಿಂದ ಆಜ್ಞೆ ಪಡೆದು ನನಗೆ ಶಿಕ್ಷೆ ಕೊಡುವ ತಯಾರಿ ನಡೆಸಲು ಹೋಗಿದ್ದ ವ್ಯಕ್ತಿ ನನ್ನ ಬಳಿಗೆ ಬಂದು ನನ್ನ ಎಡಗೈಯನ್ನು ಕುರ್ಚಿಗೆ ಸೇರಿಸಿ ಬಿಗಿದಿದ್ದ ಕಟ್ಟನ್ನು ಬಿಚ್ಚುವುದಕ್ಕೆ ಮುಂಚೆ ತೋಳಿಗೊಂದು ಬಿಗಿಯಾದ ಕಟ್ಟು ಬಿಗಿದು ನಂತರ ಕೈಗೆ ಕಟ್ಟಿದ್ದ ಹಗ್ಗವನ್ನು ಬಿಚ್ಚಿದ. ಲೇ, ಈಗ ಬಾಯ್ ಬಿಟ್ರೆ ಸರಿ, ಇಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ? <laughs> ಸೆಲ್ವರಾಜ್ ಹೇಳುತ್ತಲೇ ನಗತೊಡಗಿದ್ದ. ಎರಡೂ ಬೆರಳು ಜಜ್ಜೋ ಹೊತ್ತಿಗೆ ನೀನು ಬಾಯ್ ಬಿಟ್ಟಿರ್ತೀಯ, <laughs> ಇಲ್ದೇ ಇದ್ರೆ ನಿನ್ ಕೈ ಸಂಪೂರ್ಣವಾಗಿ ಜಜ್ಜಿ ಅಪ್ಪಚ್ಚಿಯಾಗ್ಬಿಡುತ್ತೆ ಎಂದ ಸೆಲ್ವರಾಜನದು ಕ್ರೂರ ದೃಷ್ಟಿ. ಏನಾದರೂ ಆಗಲಿ ಎಂದು ಸಿದ್ಧನಾಗಿದ್ದ ನಾನು ಈಗಲೂ ಏನನ್ನೂ ಉತ್ತರಿಸಲಾಗಲಿಲ್ಲವಾದರೆ ನೋವು ತಿನ್ನುವ ನರಕಯಾತನೆ ಕಲ್ಪನೆಯಲ್ಲಿಯೇ ಕಷ್ಟವೆನಿಸುತ್ತಿತ್ತು. ನನ್ನ ಎಡಗೈಯನ್ನು ಹಲಗೆಯ ಮೇಲಿಟ್ಟು ಮಣಿಕಟ್ಟಿಗೆ ಬಿಗಿಯಾದ ಹಗ್ಗವೊಂದನ್ನು ಕಟ್ಟಿದುದನ್ನು ನೋಡಿದೆ. ಮುಂದಿನದನ್ನು ನನ್ನಿಂದ ನೋಡಲಾಗುವುದಿಲ್ಲವೆಂದು ಮುಖ ತಿರುಗಿಸುತ್ತಿದ್ದಂತೆಯೇ ಸುತ್ತಿಗೆ ಏಟು ಬೆರಳಿನ ಮೇಲೆ ಬೀಳತೊಡಗಿತು. ಒಂದು, ಎರಡು, ಮೂರು, ಹೀಗೆ ನಿರಂತರವಾಗಿ ಹೊಡೆತಗಳ ಮೇಲೆ ಹೊಡೆತಗಳು. ಸ್ವಲ್ಪ ಹೊತ್ತು ನೋವನ್ನು ನುಂಗಿಕೊಂಡರೂ ಬರುಬರುತ್ತಾ ಅದು ಸಾಧ್ಯವಾಗಲಿಲ್ಲ. ಒಂದೊಂದೇ ಬೆರಳುಗಳು ಸಂಪೂರ್ಣ ಜಜ್ಜಿ ಹೋಗತೊಡಗಿದಾಗ ವೇದನೆ ಅಸಹನೀಯವಾಗತೊಡಗಿತು. ನನಗೆ ಅರಿವಿಲ್ಲದೆಯೇ ಆ ಅಯ್ಯೋ ಅಯ್ಯಯ್ಯೋ ಉದ್ಗಾರಗಳು ನನ್ನ ಬಾಯಿಯಿಂದ ಹೊರಬರತೊಡಗಿತ್ತು. ಅಸಾಧ್ಯ ಉರಿಯಲ್ಲಿ ಕೈಯನ್ನು ಹಿಂದಕ್ಕೆ ಎಳೆದುಕೊಂಡು ಬಿಡಲೇನೋ ಎನ್ನಿಸುತ್ತಿದ್ದರೂ ಅದು ಸಾಧ್ಯವಿರಲಿಲ್ಲ. ಸುರಿವ ರಕ್ತದೊಂದಿಗೆ ನೋವು ಕ್ಷಣಕ್ಷಣಕ್ಕೂ ಹೆಚ್ಚತೊಡಗಿತ್ತು. ಇಂತಹ ನೋವನ್ನು ನಾನು ಇನ್ನು ಹೆಚ್ಚು ಹೊತ್ತು ಸೈರಿಸಿಕೊಳ್ಳಲಾಗುವುದಿಲ್ಲ ಎನಿಸಿದರೂ ಸೋಲಲು ಮನ ಒಪ್ಪಲಿಲ್ಲ. ಇಂತಹ ಸಮಯದಲ್ಲಿಯೂ ಎಂತಹ ದಿಟ್ಟ ಹಠ ನನ್ನದು! ಅಯ್ಯೋ ಎಂದು ಗಟ್ಟಿಯಾಗಿ ಕಿರುಚಿದೆ. ಇದು ಎಷ್ಟನೆಯ ಬಾರಿಯೋ ಹೇಳಲಾಗುವುದಿಲ್ಲವಾದರೂ ಈಗಿನದು ಮೊದಲಿನ ನೋವಿಗಿಂತ ನೂರು ಪಟ್ಟು ಹೆಚ್ಚಿನ ವೇದನೆಯಾದುದರಿಂದ ಕಿರುಚುತ್ತಲೇ ದುರವಸ್ಥೆಗೆ ಗುರಿಯಾದ ನನ್ನ ಎಡಗೈಯತ್ತ ದೃಷ್ಟಿ ಹೊರಳಿಸಿದೆ. ಎಡಗೈಯಲ್ಲಿನ ನಾಲ್ಕು ಬೆರಳುಗಳು ಜಜ್ಜಿ ಹೋಗಿ ಬೆರಳುಗಳಿರುವುದಕ್ಕೆ ಅವಶೇಷವಷ್ಟೇ ಉಳಿದಿತ್ತು. ರಕ್ತ ಹರಿದು ಮಡುಗಟ್ಟಿ ನಿಂತಿತ್ತು. ಜಜ್ಜಿ ಹೋದ ನಿರ್ಜೀವ ಬೆರಳುಗಳನ್ನು ಹೊತ್ತುಕೊಂಡಿದ್ದ ಕೈಗೆ ಯಾವುದೋ ಆಸಿಡ್ ಹಾಕಿದುದರಿಂದ ನನಗೆ ಅಸಾಧ್ಯ ಉರಿ ಎನಿಸಿ ಕಿರುಚಿದ್ದೆ. ಆ ಉರಿ ಕ್ಷಣಕ್ಷಣಕ್ಕೂ ಹೆಚ್ಚಾಗತೊಡಗಿ ನಾನು ಉರಿಯ ಜೊತೆಯಲ್ಲಿಯೇ ಉರಿದು ಸತ್ತು ಹೋಗಬಾರದೇ ಎನಿಸಿತು. ಕರಾಟೆ ಕೈಯಿ ಆ ಸೆಲ್ವರಾಜ್ ಇನ್ನೂ ಏನನ್ನೋ ಹೇಳುತ್ತಲೇ ಇದ್ದ. ಜಜ್ಜಿ ಹೋದ ಕೈಯ ಮೇಲೆ ಮತ್ತೂ ಒಂದು ಹೊಡೆತ ಬಿದ್ದಾಗ ಕಣ್ಣು ಕತ್ತಲು ಕವಿದಂತೆನಿಸಿತು. ಕಣ್ಣಿನಲ್ಲಿ ಕಾಮನ ಬಿಲ್ಲಿನ ಕುಣಿತ. ಏನಾಗುತ್ತಿದೆ ಎಂದು ಅರಿವಾಗದಿದ್ದರೂ ನನ್ನ ಕತ್ತು ವಾಲತೊಡಗಿತ್ತೆಂಬುದು ಅರ್ಧಂಬರ್ಧವಾಗಿ ಅರಿವಾಗುತ್ತಿತ್ತು. ಎಷ್ಟೋ ಹೊತ್ತಿನ ನಂತರ ಎಚ್ಚರವಾದ ಮೇಲೂ ನಾನು ಅದೇ ಕುರ್ಚಿಯಲ್ಲಿಯೇ ಬಂಧಿಯಾಗಿದ್ದೆ. ಅಂದರೆ ನನಗೆ ದೊರೆಯಬೇಕಾದ ಶಿಕ್ಷೆ ಇನ್ನೂ ಮುಗಿದಿಲ್ಲವೆಂಬುದು ಸ್ಪಷ್ಟ. ಬಹುಶಃ ನನ್ನನ್ನಿವರು ಹೀಗೆ ಕಾಡಿ ಕಾಡಿ ಯಮಯಾತನೆಯಿಂದ ನರಳುವಂತೆ ಚಿತ್ರಹಿಂಸೆ ಮಾಡಿ ಕೊನೆಗೆ ಸಾಯಿಸುತ್ತಾರೆ. ಸಾಯಿಸುವುದೇ ಅವರ ಉದ್ದೇಶವಾಗಿದ್ದರೆ ಗುಂಡು ಹೊಡೆದು ನನ್ನನ್ನು ಒಮ್ಮೆಲೇ ಸಾಯಿಸಿಬಿಡಬಹುದಿತ್ತು. ನನಗೂ ಈ ನರಕದ ಅನುಭವ ಬೇಕಿರಲಿಲ್ಲ. ಆದರೆ ಅವರಿಗೆ ನಾನು ಸಾಯುವುದಕ್ಕಿಂತ ಮುಂಚಿತವಾಗಿ ನನ್ನ ಕ್ಯಾಮರಾವನ್ನು ಪಡೆಯಬೇಕಾಗಿದೆ. ನಂತರ ನನ್ನನ್ನು ಖಂಡಿತವಾಗಿಯೂ ಜೀವಂತ ಇರಗೊಡುವುದಿಲ್ಲ. ಪಿಂಟೋವನ್ನು ನಾನು ಹಿಂಬಾಲಿಸಬೇಕಾಗುತ್ತದೆ. ಈಗ ನಾನು ಅವರಿಗೆ ನನ್ನ ಕ್ಯಾಮರಾದ ಸುಳಿವು ಕೊಟ್ಟರೆ ಅದೇ ಕ್ಷಣದಲ್ಲಿಯೇ ನನ್ನನ್ನು ಮುಗಿಸಿ ವ್ಯವಸ್ಥೆ ಮಾಡಿಬಿಡುತ್ತಾರೆ. ಈ ಗುಹೆಯೊಳಗೆ ಅವರನ್ನು ಕೇಳುವವರು ಯಾರು? ನನಗೆ ಸಾಯುವುದು ಖಂಡಿತವಾಗಿಯೂ ಬೇಕಿಲ್ಲ. ನಾನು ಬದುಕಬೇಕು. ಕೊನೆಯ ಪಕ್ಷ ನನ್ನ ಲೋಡ್ ಆದ ಕ್ಯಾಮರಾವನ್ನು ವಿಶ್ವನಿಗೆ ತಲುಪಿಸಿ ನನ್ನ ಜವಾಬ್ದಾರಿಯನ್ನು ಅವನಿಗೆ ಹೊರಿಸುವ ತನಕವಾದರೂ ಬದುಕಲೇಬೇಕು. ಅದಕ್ಕಾಗಿ ಇವರು ಕೊಡುತ್ತಿರುವ ಚಿತ್ರಹಿಂಸೆಯನ್ನು ಸೈರಿಸುತ್ತಾ, ಸೈರಿಸಲಾಗದೇ ಇದ್ದಾಗ ಎಚ್ಚರ ತಪ್ಪಿ ಬೀಳುತ್ತಾ ಜೀವ ಹಿಡಿದಿರಲೇಬೇಕು. ನೋಯುತ್ತಿರುವ ಎಡಗೈಯ ಕಡೆಗೆ ದೃಷ್ಟಿ ಹರಿಸಿದಾಗಲೇ ಗುಹೆಯನ್ನು ಕತ್ತಲು ಆವರಿಸಿದೆ ಎಂಬುದು ನನಗೆ ತಿಳಿದದ್ದು. ನಾನು ಆಗ ಬಂಧಿಯಾಗಿ ಕುಳಿತದ್ದು ಕತ್ತಲು ಕೂಪದಲ್ಲಿ. ಆದರೆ ಈಗ ಕುರ್ಚಿಯಲ್ಲಿ ಬಂಧಿಯಾಗಿ ದೊಡ್ಡ ಹಾಲಿನಲ್ಲಿ ಎಡಗೈಯನ್ನು ಸಡಿಲವಾಗಿ ಬಿಟ್ಟು ಯಾವ ಹಗ್ಗವನ್ನೂ ಬಿಗಿದಿಲ್ಲವಾದ್ದರಿಂದ ಸ್ವಲ್ಪ ಕೈ ಎತ್ತಲು ಅನುಕೂಲವಾಗಿತ್ತು. ನಿಧಾನವಾಗಿ ಕೈ ಎತ್ತಿ ಮುಖದ ಹತ್ತಿರ ತಂದು ಕೈಯನ್ನೇ ದಿಟ್ಟಿಸಿದೆ. ಕತ್ತಲಲ್ಲಿಯೂ ಕೈಗೆ ಬಿಳಿಯ ಬ್ಯಾಂಡೇಜ್ ಮಾಡಿದುದು ಮಸುಕು ಮಸುಕಾಗಿ ಕಾಣುತ್ತಿತ್ತು. ನಿಧಾನವಾಗಿ ಬ್ಯಾಂಡೇಜ್ ಮಾಡಲಾಗಿದೆ. ನನ್ನ ಕೈ ಒಂದು ಬೆರಳನ್ನು ಮೊದಲಿಗೇ ಕಳೆದುಕೊಂಡರೂ ನಂತರ ಉತ್ತಮ ತರಬೇತಿ ಹೊಂದಿ ಗಟ್ಟಿಯಾಗಿ ತಯಾರಾದ ಕೈ. ನನ್ನ ಪಾಲಿಗೆ ಇರುವ ಎರಡು ಆಯುಧಗಳಂತಿರುವ ಕೈಗಳಲ್ಲಿ ಒಂದು ಕೈ ಇನ್ನು ಪ್ರಯೋಜನಕ್ಕೆ ಬಾರದ ನಿರುಪಯೋಗಿ. ಎಡಗೈಯಲ್ಲಿ ಒಂದು ಬೆರಳು ಇಲ್ಲದಂತಾಗಿರುವ ಮೊಂಡುಗೈ ಇನ್ನು ತಯಾರಾಗುವುದಾದರೂ ಹೇಗೆ? ನನ್ನ ಕಳೆದು ಹೋದ ಆಸ್ತಿಯ ನಷ್ಟದ ಬಗ್ಗೆ ವ್ಯಥಿಸಿದೆ.
ಅದಕ್ಕಿಂತಲೂ ಹೆಚ್ಚಿನದು ಈಗಿರುವ ನನ್ನ ಮನಸ್ಸಿನಲ್ಲಿ ಸುಳಿದಾಗಲೇ ನಾನು ಒಳಗೊಳಗೇ ಸಣ್ಣಗೆ ಕಂಪಿಸಿದೆ. ವಜ್ರಾಯುಧದಂತಿರುವ ನನ್ನ ಬಲಗೈ ಉಳಿಯಬೇಕು ಉಳಿಯಬೇಕು ಎಂದು ಮನಸ್ಸಿನಲ್ಲಿಯೇ ಹಲುಬಿದೆ. ಯಾರೂ ಇಲ್ಲದ ನಿರ್ಜನ ಗುಹೆಯಲ್ಲಿ ನಾನು ಮನಸ್ಸಿನಲ್ಲಿಯೇ ಹಲುಬಿದ್ದುದನ್ನು ಕೇಳುವವರು ಯಾರು? ನೋವಿನ ಜೊತೆಯಲ್ಲಿಯೇ ಹಸಿವು ಅಧಿಕವಾಗಿದೆ ಎಂಬುದು ಅರಿವಾಯಿತು. ನಾನಿಲ್ಲಿ ಬಂಧಿಯಾದಾಗಿನಿಂದ ಒಂದು ಗುಟುಕು ನೀರೂ ದೊರೆತಿಲ್ಲವಲ್ಲ. ಹಸಿವೆ ಎಂದು ಯಾರನ್ನಾದರೂ ಕೂಗಿ ಕರೆಯಬೇಕೆಂದುಕೊಂಡರೂ ಹಾಗೆ ಮಾಡಿದರೆ ಅವರಿಂದ ಮತ್ತೆ ಒದೆ ತಿಂದು ಎಚ್ಚರ ತಪ್ಪಿ ಕುಸಿಯುವ ಬದಲಾಗಿ ಹಾಗೆ ಮಾಡದೆ ಸುಮ್ಮನೆ ಇರುವುದೇ ಎಷ್ಟೋ ವಾಸಿ ಎನಿಸಿ ಸುಮ್ಮನಾದೆ. ಈಗಾಗಲೇ ಎರಡು ಬಾರಿ ಎಚ್ಚರ ತಪ್ಪಿ ಮತ್ತೀಗ ಪ್ರಜ್ಞಾವಸ್ಥೆ ಬಂದಿರುವ ನನಗೆ ಮತ್ತೆ ಪ್ರಜ್ಞೆ ತಪ್ಪುವ ಮಟ್ಟಕ್ಕೆ ತಲುಪಿದರೆ ಪ್ರಜ್ಞೆ ಮರಳಿ ಬಂದೀತೆಂಬ ಬಗ್ಗೆ ಯಾವ ಭರವಸೆಯೂ ಉಳಿದಿರಲಿಲ್ಲ. ಝಲ್ಲನೆ ಬೆಳಕು ಹರಿದಾಗ ಕತ್ತಲೆಗೆ ಹೊಂದಿಕೊಂಡಿದ್ದ ಕಣ್ಣುಗಳು ಬೆಳಕಿಗೆ ಹೊಂದಿಕೊಳ್ಳಲು ಒಂದು ಕ್ಷಣ ಹೋರಾಟವನ್ನೇ ನಡೆಸಬೇಕಾಗಿತು. ಒಂದು ಕ್ಷಣ ಬೆಳಕಿಗೆ ಒಮ್ಮೆಲೆ ಹೊಂದಿಕೊಳ್ಳಲಾರದೆ ಮುಚ್ಚಿದ ಕಣ್ಣನ್ನು ತೆರೆದಾಗ ಇಡೀ ಹಾಲಿನಲ್ಲಿ ಬೆಳಕು ಹರಡಿ ಮೂಲೆ ಮೂಲೆಯಲ್ಲಿರುವ ವಸ್ತುಗಳೂ ಸ್ಪಷ್ಟವಾಗಿ ಗೋಚರಿಸುವಂತಾಗುತ್ತಿತ್ತು. ಆಗ ಗಾಬರಿಗೊಂಡು ಎದ್ದೆ. ನನ್ನ ಎದುರಿಗೆ ನಿಂತಿದ್ದವನು ಸೆಲ್ವರಾಜನ ಒಬ್ಬ ಜನ, ಶರೀಫನೋ ಎಂಥದೋ ಇರಬೇಕು ಅವನ ಹೆಸರು. ಪ್ರಾಯಶಃ ಅವನು ನನ್ನ ಕಾವಲಿಗೆ ಸೆಲ್ವರಾಜ ನಿಯಮಿಸಿದ ವ್ಯಕ್ತಿ. ಆದರೆ ಹೊರಗಿನಿಂದ ಬಂದು ಸ್ವಿಚ್ ಅದುಮಿ ದೀಪ ದಿಗ್ಗನೆ ಹೊತ್ತಿಸಿ ಬೆಳಕಿನಲ್ಲಿ ಅಚಲವಾಗಿ ನಿಂತು ಶರೀಫನನ್ನೇ ಒಂದು ಕ್ಷಣ ನೇರ ದೃಷ್ಟಿಯಿಂದ ಗಮನಿಸಿದವನು ವೆಂಕಟಾಚಲ. ಆತ ಇಲ್ಲಿಗೆ?